ಕೇಂದ್ರ, ರಾಜ್ಯ ಸರ್ಕಾರಗಳ ಕಾರ್ಮಿಕ, ರೈತ, ಜನವಿರೋಧಿ ನೀತಿಗಳ ವಿರೋಧಿಸಿ ಜಂಟಿ ಕಾರ್ಮಿಕ ಸಂಘಗಳು ಹಾಗೂ ಸಂಯುಕ್ತ ಹೋರಾಟ ಕರ್ನಾಟಕ ವತಿಯಿಂದ ಜುಲೈ 9ರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ದೇಶದ ಎಲ್ಲಾ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಎಂದು ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಎಚ್ಎಸ್ ಸುನಂದಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತ ಕಾರ್ಮಿಕ ವಿರೋಧಿ ಕಾನೂನುಗಳ ರದ್ದತಿಗೆ, ದುಡಿಯುವ ಜನರ ಹಕ್ಕುಗಳ ಉಳಿವಿಗಾಗಿ ಹೋರಾಟ ನಡೆಸಲಾಗುತ್ತಿದ್ದು, ಮುಷ್ಕರ ನಡೆಸಿ ಬದುಕುವ ಹಕ್ಕಿನ ಉಳಿವಿಗಾಗಿ ಸಾಮೂಹಿಕವಾಗಿ ಬಂಧನಕ್ಕೊಳಗಾಗುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಲಾಗುವುದು ಎಂದರು. ಕೇಂದ್ರ ಸರ್ಕಾರ ಕಾರ್ಪೊರೇಟ್ ಬಂಡವಾಳದ ಪರ ರೂಪಿಸಿದ ಕಾರ್ಮಿಕ ವಿರೋಧ 4 ಸಂಹಿತೆಗಳ ರದ್ದುಪಡಿಸುವುದು, ಕನಿಷ್ಠ ವೇತನ ನಿಗದಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ, ಮಾಸಿಕ ಪಿಂಚಣಿ, ಸಾಮಾಜಿಕ ಭದ್ರತೆ ಖಾತ್ರಿ, ಗ್ರ್ಯಾಚ್ಯುಟಿ ಪರಿಹಾರ ದಿನಗಳ ಹೆಚ್ಚಳ, ಬಲವಂತದ ರೈತರ ಭೂ ಸ್ವಾಧೀನ, ಮಹಿಳಾ ಸುರಕ್ಷೆ ಖಾತ್ರಿ, ಸರ್ಕಾರಿ ಶಾಲೆಗಳ ವಿಲೀನ ವಿರೋಧಿಸಲಾಗುವುದು ಎಂದು ಹೇಳಿದರು.
ಜುಲೈ 9 ದೇಶದ ಜಂಟಿ ಕಾರ್ಮಿಕ ಸಂಘಟನೆಗಳಿಂದ ಅಖಿಲ ಭಾರತ 23ನೇ ಸಾರ್ವತ್ರಿಕ ಮುಷ್ಕರವನ್ನು ಇಡೀ ದೇಶದಾದ್ಯಂತ ಮಾಡಲಾಗ್ತಾ ಇದೆ. ಮಂಡ್ಯದಲ್ಲೂ ಕೂಡ ಅವತ್ತು ನಡೆಯುತ್ತೆ. ಈ ಮುಷ್ಕರವನ್ನು ಮಾಡ್ತಾ ಇರುವಂಥ ಅನಿವಾರ್ಯತೆ ಏನಿದೆ ಅಂತ ಹೇಳಿದ್ರೆ, ಈಗಾಗಲೇ ಕಾರ್ಮಿಕರಿಗೆ ಬಹಳಷ್ಟು ಕಾರ್ಮಿಕರ ಕಾನೂನುಗಳು ಇದೆ. ಈ ದೇಶದಲ್ಲಿ 2014ರಲ್ಲಿ ಅಧಿಕಾರಕ್ಕೆ ಬಂದಂಥ ಮೋದಿ ನೇತೃತ್ವದ BJP ಸರ್ಕಾರ ಕಾರ್ಮಿಕರಿಗೆ ಇದ್ದಂಥ 40 ಕಾನೂನುಗಳನ್ನು 20 ಕಾನೂನುಗಳಾಗಿ ಮಾರ್ಪಡಿಸಿದ್ರು. ನಂತರ ಈ ಸಂದರ್ಭದಲ್ಲಿ ಆ 29 ಕಾನೂನುಗಳನ್ನು 4 ಸಂಹಿತೆಗಳಾಗಿ ಜಾರಿ ಮಾಡಲಿಕ್ಕೆ ತುದಿಗಾಲಲ್ಲಿ ನಿಂತಿದೆ ಸರ್ಕಾರ. ಅದನ್ನು ವಿರೋಧ ಮಾಡಿ ಇವತ್ತು ಇಡೀ ದೇಶದಾದ್ಯಂತ ಕಾರ್ಮಿಕರಿಗೆ ಬೆಂಬಲವನ್ನು ಕೊಟ್ಟು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಇವತ್ತು ಹೋರಾಟಕ್ಕೆ ಇಳಿತಾ ಇದೆ. ಅದಷ್ಟೇ ಅಲ್ಲ, ಬ್ಯಾಂಕ್, LIC, ಸಾರ್ವಜನಿಕ ವಲಯಗಳು ಎಲ್ಲರೂ ಸೇರಿ 29ನೇ ತಾರೀಕು ಇಡೀ ದೇಶದಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಹೋರಾಟ ಇರುವಂಥದ್ದು ಈಗಾಗಲೇ ಕಾರ್ಮಿಕರು ದುಡಿತಾ ಇರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅವರಿಗೆ ಇರೋವಂಥ ಕಾನೂನುಗಳನ್ನು ಮಾಲೀಕರ ಪರವಾಗಿ ಇವತ್ತು ತಿದ್ದುಪಡಿಯನ್ನು ಮಾಡಲಿಕ್ಕೆ ಸರ್ಕಾರ ಹೋಗಿದೆ. ಮುಖ್ಯವಾಗಿ ಈಗಾಗಲೇ 4 ಸಂಹಿತೆಗಳನ್ನು ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಆ 4 ಸಂಹಿತೆಯಲ್ಲಿ ಇರೋವಂಥ ಕಾರ್ಮಿಕರಿಗೆ ಹಕ್ಕುಗಳು ಏನಿದೆ ಅದನ್ನು ಬದಲಾವಣೆ ಮಾಡಲಿಕ್ಕೆ ಹೋಗ್ತಾ ಇದೆ. ವೇತನ ಕಾಯ್ದೆ, ಪಾವತಿ ಕಾಯ್ದೆಯನ್ನು ಬದಲಾವಣೆ ಮಾಡ್ತಾ ಇದೆ. ಕನಿಷ್ಠ ವೇತನವನ್ನು ನಾವಿವತ್ತೆಲ್ಲರೂ ಕೇಳ್ತಾ ಇದ್ದೀವಿ. ಕನಿಷ್ಠ ವೇತನ 31,000 ಕೊಡಬೇಕು ಅಂತ ಹೇಳಿ ಕನಿಷ್ಠ ವೇತನ ಕಾಯ್ದೆಯನ್ನು ಇವತ್ತು ತಿದ್ದುಪಡಿಯನ್ನು ಮಾಡಲಿಕ್ಕೆ ಹೋಗ್ತಾ ಇದೆ. ಬೋನಸ್ ಪಾವತಿ ಕಾಯ್ದೆ ತಿದ್ದುಪಡಿ ಇದೆ, ಕೈಗಾರಿಕಾ ಕಾಯ್ದೆ ತಿದ್ದುಪಡಿ ಇದೆ. ಸಮಾನ ಕೆಲಸಕ್ಕೆ ಸಮಾನ ಕೂಲಿಯನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ 2022ರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಆ ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಅನ್ನೋ ಕಾಯ್ದೆಯನ್ನು ಕೂಡ ಇವತ್ತು ತಿದ್ದುಪಡಿಯನ್ನ ಮಾಡಲಿಕ್ಕೆ ಹೊರಟಿರೋದು ಭಾಗವಾಗಿ ಕೇಂದ್ರ ಸರ್ಕಾರ ತುದಿಗಾಲಿನಲ್ಲಿ ಜಾರಿಯನ್ನ ಮಾಡಲಿಕ್ಕೆ ಮುಂದಾಗಿದೆ. ಕಾರ್ಮಿಕರು ಈಗಾಗಲೇ ಈ ಹಿಂದೆನೇ ಮೇ 20ಕ್ಕಾಗಬೇಕಾಗಿತ್ತು. ದೇಶದಲ್ಲಿ ಯುದ್ಧದ ವಾತಾವರಣ, ಭಯೋತ್ಪಾದನೆಗಳೆಲ್ಲವೂ ಇದ್ದಂಥ ಪರಿಸ್ಥಿತಿ ಒಳಗಡೆ ಆವತ್ತಿನ ಸಂದರ್ಭದಲ್ಲಿ ಕಾರ್ಮಿಕರು ಹೋರಾಟಕ್ಕೆ ಇಳಿಯೋದು ಸರಿ ಅಲ್ಲ ಅಂತ ಹೇಳಿ ಜುಲೈ 9ಕ್ಕೆ ಈ ಹೋರಾಟವನ್ನ ಮುಂದೂಡ್ಕೊಳ್ಳಾಗಿದೆ. ಮುಂದೂಡ್ಕೊಂಡ ನಂತರದಲ್ಲಿ ಸರ್ಕಾರದ ಆಟಿಟ್ಯೂಡ್ ಹೇಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ತುದಿಗಾಲಿನಲ್ಲಿ ಏಪ್ರಿಲ್ನಲ್ಲೇ ಜಾರಿ ಮಾಡಲಿಕ್ಕೆ ಹೋದಂಥದ್ದನ್ನ ಕೇಂದ್ರ ಸರ್ಕಾರ ಜಾರಿ ಮಾಡಲಿಕ್ಕೆ ಇಲ್ಲದೆ ಈಗಾಗಲೇ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚು ಒತ್ತಡಗಳನ್ನ ತರ್ತಾ ಇದ್ದಾರೆ, ಎಲ್ಲ ರಾಜ್ಯ ಸರ್ಕಾರಗಳ ಮೇಲೆ. ಹಾಗಾಗಿ ಕರ್ನಾಟಕದಲ್ಲಿ ಕೂಡ ಈಗಾಗಲೇ ಒಬ್ಬರು ಅದಕ್ಕಾಗಿ ನೋಡಲ್ ಆಫೀಸರನ್ನ ನೇಮಕ ಮಾಡಿದ್ದಾರೆ, ಮನೋಹರ್ ಜೋಶಿ ಅಂತ ಹೇಳಿ. ನೋಡಲ್ ಆಫೀಸರ್ ಮೂಲಕವಾಗಿ ಒತ್ತಡವನ್ನ ತಂದು 4 ಸಂಹಿತೆಗಳನ್ನ ತಕ್ಷಣದಲ್ಲಿ ಜಾರಿಗೆ ಬರೋ ಹಾಗೆ ಜಾರಿಯನ್ನ ಮಾಡಬೇಕು ಅಂತ ತುದಿಗಾಲಿನಲ್ಲಿ ನಿಂತು ಮಾಲೀಕರ ಪರವಾದ ಕಾನೂನನ್ನು ತಂದು ಇಡೀ ರಾಜ್ಯದ ಕಾರ್ಮಿಕರಿಗೆ, ದೇಶದ ಕಾರ್ಮಿಕರಿಗೆ ಇವತ್ತು ಅನ್ಯಾಯವನ್ನ ಮಾಡಲಿಕ್ಕೆ ಹೋಗ್ತಾ ಇದೆ. ಅವರು ಕಾರ್ಮಿಕರ ಸಂಹಿತೆಗಳನ್ನ ವಾಪಸ್ ಮಾಡಬೇಕು. ಇವತ್ತೇನೋ ಅಪಾಯಕಾರಿ ಕಾನೂನುಗಳನ್ನು ತಂದಿದ್ದಾರೆ, ಅದು ವಾಪಸ್ ಮಾಡಬೇಕು. ರಾತ್ರಿ ಪಾಳಿ ಕೆಲಸಗಳನ್ನ ವಾಪಸ್ ಮಾಡ್ಕೊಳ್ಬೇಕು. 8 ಗಂಟೆಗಳ ಕೆಲಸವನ್ನಷ್ಟೇ ಉಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬಂಧನಕ್ಕೊಳಗಾಗೋದು ರೀತಿಯಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಆ ಹಂತಕ್ಕೆ ಸರ್ಕಾರ ಹೋಗೋದು ಬೇಡ, ಕಾರ್ಮಿಕರ ಕಾನೂನೇನಿದೆ ಅದರವರಿಗೆ ಉಳಿಸ್ಬೇಕು ಅನ್ನೋ ಒತ್ತಾಯವನ್ನ ಈ ಮೂಲಕವಾಗಿ ನಾವು ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಮಹದೇವಮ್ಮ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್ಎಲ್ ಭರತ್ರಾಜ್, ದಸಂಸ ಸಂಚಾಲಕ MV Krishna, Sushila, Pramilakumari, Allabaksh, R Mangala, BM Shivamallaiah ಇದ್ದರು.